ಸ್ನೇಹಿತರೆ ನಮಸ್ಕಾರ, ವಂದೇ ಮಾತರಂ, ಭಾರತ್ ಮಾತೆಗೆ ಜೈ. ಸ್ನೇಹಿತರೆ, ಒಬ್ಬ ಪಾಕಿಸ್ತಾನದ ಸೂಳೆ ಮಗ ಭಾರತದ ಅನ್ನ ತಿಂದು ಭಾರತದ ನೀರನ್ನು ಕುಡಿದು ಈ ದೇಶದಲ್ಲಿ ಹುಟ್ಟು ಮಾತೃ ಧರ್ಮಕ್ಕೆ ಅವಮಾನ ಮಾಡಿದ ಹೇಡಿ ಸೂಳೆ ಮಗ ಪಾಕಿಸ್ತಾನದ ಸೂಳೆ ಮಗನಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನನ್ನ ಪಕ್ಕದಲ್ಲಿ ಒಂದು ಫೋಟೋ ಕಾಣ್ತಾ ಇದೆ. ಆ ವ್ಯಕ್ತಿಯ ಹೆಸರು ಅಂಜುಮ್ ಶೇಖ್ ಅಂತೇಳಿ. ಅವನು ಏನು ಕಮೆಂಟ್ ಮಾಡ್ತಾನಪ್ಪ ಅಂದರೆ, ಅಂಜುಮ್ ಶೇಖ್ ಅಂತೇಳಿ ಏನು ಕಮೆಂಟ್ ಮಾಡ್ತಾನಂದರೆ, ನೋಡ್ಬೋದು ನೀವು, ಹೊರನಾಡು ತುಣ್ಣೆ ಪುಣೇಶ್ವರಿ ಕಟೀಲು ಅನ್ಬಾರ್ದು, ಎಲ್ಲ ಕೆಟ್ಟ ಶಬ್ದಗಳು, ಈ ರೀತಿಯಾಗಿ ಹೊಲಸು ಹೊಲಸುಗಳು ಶಬ್ದಗಳು, ಗಂಡುಪತಿ ಕಿ ಮಾಕಿ, ಕೊಲ್ಲೂರು ತಿಕಲಾಂಬೆ, ಶೃಂಗೇರಿ ಶಂಟದಾಂಬೆ, ಏಳು ಕುಂಡಲಾಂಬೆ, ತಿರುಪತಿ ತಿರುಬೋಕಿ ತುಣ್ಯಪ್ಪ, ಗಾಂಡುಪತಿಗೆ ಮೂರು ದಿನ ಪೂಜೆ, ನಾಲ್ಕನೇ ದಿನ ತಿಕ್ಕದ ಮೇಲೆ ಒದ್ದು ಹೊಳಗೆ. ಈ ರೀತಿಯಾಗಿ ಅಂಜುಮ್ ಶೇಖ್ ಅಂತೇಳಿ ಪಾಕಿಸ್ತಾನದ ಸೂಳೆ ಮಗ ಭಾರತದ ಅನ್ನ ತಿಂದು ಭಾರತಕ್ಕೆ ಮೋಸ ಮಾಡುವ ಹರಾಮಿ ದೇಶದ್ರೋಹಿ ಧರ್ಮದ್ರೋಹಿ. ಇವರು ಕೆಲವರು ಹೆಂಗಾಗಿದ್ರಪ್ಪ ಅಂದರೆ ನೋಡಿ ಸ್ನೇಹಿತರೆ, ಅಂಜುಮ್ ಶೇಖ್ ಅಂತೇಳಿ ಬಹುಶಃ ಇವನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ದಲ್ಲಿ ಸಕ್ರಿಯವಾಗಿದ್ದಾರೆ. ಇವನು ಕೆಲಸ ಏನಪ್ಪ ಅಂದರೆ, ಇವನ ಕೆಲಸ ಹಿಂದೂ ಧರ್ಮದ ದೇವತೆಗಳನ್ನು ನಿಂದಿಸುವುದು, ಹಿಂದೂ ಧರ್ಮದ ದೇವತೆಗಳನ್ನು ನಿಂದಿಸುವುದು ಇವನ ಕೆಲಸ ಅದೇ ಇದೆ. ಏನು ಕೆಲಸ ಅಂದರೆ ದೇವರನ್ನು ಅವಾಚ್ಯವಾಗಿ ನಿಂದಿಸುವುದು. ಈ ರೀತಿಯಾಗಿ ತಿರುಪತಿ ತಿಮ್ಮಪ್ಪಗೆ ಬೈತಾನೆ, ಕಟೀಲು ದುರ್ಗಾ ಪರಮೇಶ್ವರಿಗೆ ಬೈತಾನೆ, ಮತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ತಾಯಿಗೆ ಬೈತಾನೆ, ಕಟೀಲು. ಸ್ನೇಹಿತರೆ, ಬಹುಶಃ ನೋಡ್ಬೋದು, ಈ ರೀತಿಯಾಗಿ ಮತಾಂಧರು ದೇಶದ್ರೋಹಿಗಳು ದಿನಂಪ್ರತಿ ಈ ರೀತಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹಿಂದೂ ಧರ್ಮದ ದೇವತೆಗಳನ್ನು ಬೈಯೋದು, ನಿಂದಿಸೋದು. ನಾವು ಹಿಂದೂಗಳು ದೇವರನ್ನು ಪೂಜೆ ಮಾಡ್ತೀವಿ. ನಮ್ಮ ದೇವರನ್ನು ಪೂಜೆ ಮಾಡುವ ದೇವರುಗಳಿಗೆ ಈ ರೀತಿಯಾಗಿ ಪಾಕಿಸ್ತಾನದ ಸೂಳೆ ಮಕ್ಕಳು, ಹರಾಮಿ ದೇಶದ್ರೋಹಿಗಳು, ಹಲ್ಕಟ್ಟ ಕೆಲ ಪಾಕಿಸ್ತಾನದ ಮುಸ್ಲಿಮರಿಗೆ ನಾನು ಎಚ್ಚರಿಕೆ ಕೊಡ್ತೀನಿ. ನಿಮಗೆ ದೇವರು ಹಿಂದೂ ಧರ್ಮದ ಬಗ್ಗೆ ನಂಬಿಕೆ ಇಲ್ಲ ಅಂದರೆ ನಿಮ್ಮ ಮನೇಲಿ ಇರಲಿ, ಅದನ್ನು ಬಿಟ್ಟು ಈ ರೀತಿಯಾಗಿ ಹಿಂದೂ ಧರ್ಮದ ದೇವತೆಗಳನ್ನು ತೆಗಳುವುದು, ಬೈಯೋದು ಈ ರೀತಿ ಮಾಡಿದ್ರೆ ಬಹುಶಃ ನೀವು ಸುಟ್ಕೊಂಡು ಸೈತಾರೆ ಸೂಳೆ ಮಕ್ಕಳೇ. ನಾನು ಒಂದು ನೇರವಾಗಿ ಹೇಳ್ತೀನಿ, ಹಿಂದೂಗಳು ಸಹಿಷ್ಣುದಿಂದ ಇದ್ದಾರೆ. ಹಿಂದೂಗಳು ಒಂದು ಮನಸ್ಸು ಮಾಡಿದ್ರೆ, ಹಿಂದೂಗಳು ಮನಸ್ಸು ಮಾಡಿದ್ರೆ ನಿಮಗೆ ನಿಮಗೆ ಗಡ್ಡ ಹಿಡಿದು ಪಾಕಿಸ್ತಾನಕ್ಕೆ ಒದ್ದು ಓಡಿಸುವಂಥ ಕೆಲಸ ನಾವು ಹಿಂದೂಗಳು ಮನಸ್ಸು ಮಾಡಿದ್ರೆ ಹತ್ತೇ ನಿಮಿಷದಲ್ಲಿ ಇರ್ತೀರಿ ನೀವು, ಹತ್ತು ನಿಮಿಷದಲ್ಲಿ ಹೋಗ್ತೀರಿ ಬಿಟ್ಟು. ನಾನು ಒಂದು ವಿಚಾರ ಹೇಳ್ತೇನೆ ನಿಮಗೆ, ಯಾರು ಧರ್ಮದ್ರೋಹಿಗಳಿದ್ದಾರೆ, ಯಾರು ದೇಶದ್ರೋಹಿಗಳಿದ್ದಾರೆ, ಅವು ಈ ವಿಡಿಯೋ ನೋಡ್ಬೋದು. ಈ ಅಂಜುಮ್ ಶೇಖ್ ಅನ್ನುವ ಬೋಳಿ ಮಗ ಏನೆಲ್ಲ ಹಿಂದೂ ಧರ್ಮಕ್ಕೆ ಬೈತಾನೆ, ದೇವತೆಗಳನ್ನು ಬೈತಾನೆ. ಈ ರೀತಿಯಾಗಿ ಪೂ ನಾವು ಪೂಜೆ ಮಾಡುವಂಥ ದೇವರುಗಳನ್ನು ಈ ರೀತಿಯಾಗಿ ಅವಾಚ್ಯ ಶಬ್ದವಾಗಿ ನಿಂದಿಸ್ತಾನಂದರೆ ಬಹುಶಃ ಭಾರತದಲ್ಲಿರುವಂಥ ಜಾತ್ಯತೀತವಾದಿಗಳು ಇದನ್ನು ಈ ವಿಡಿಯೋ ನೋಡಬೇಕು. ಜಾತ್ಯತೀತ ಅಂದರೆ ಕೇವಲ ಹಿಂದೂ ಧರ್ಮದಲ್ಲಿರುವಂಥ ದೇವತೆಗಳನ್ನು ಬೈದರೆ ಜಾತ್ಯತೀತರ, ಅಥವಾ ಇಡೀ ಸಮಾಜದಲ್ಲಿರುವಂಥ ಪ್ರತಿಯೊಂದು ಜಾತಿ ಜಾತಿಗಳನ್ನು ಪ್ರೀತಿಸಿ ಗೌರವಿಸುವುದು ಕೂಡ ಅದು ಜಾತ್ಯತೀತ. ನೀವು ವಿಚಾರ ಮಾಡಬೇಕು, ಜಾತ್ಯತೀತ ಅಂದರೆ ಪ್ರತಿಯೊಂದಕ್ಕೂ ಸರ್ವಧರ್ಮ ಸಮಾನತೆ, ಸರ್ವ ಜಾತಿ ಕೂಡ ಸಮಾನತೆ ಅನ್ನುವಂಥ ಸಹಬಾಳ್ವೆ ಇದೆ. ಆದರೆ ಹರಾಮಿ ದೇಶದ್ರೋಹಿಗಳು ಹೆಂಗಾಗಿದ್ದಾರಪ್ಪ ಅಂದರೆ, ಜಾತ್ಯತೀತ ಹೆಸರಿನಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ, ಜಾತ್ಯತೀತ ಹೆಸರಿನಲ್ಲಿ ಹಿಂದೂ ಧರ್ಮದ ದೇವತೆಗಳನ್ನು, ಆಚಾರ ವಿಚಾರಗಳನ್ನು ಟಾರ್ಗೆಟ್ ಮಾಡಿ ಬೈಯುವುದು ಈ ಸೂಳೆ ಮಕ್ಕಳ ಕೆಲಸ ಆಗಿದೆ. ನಾನು ಕರ್ನಾಟಕದ ಮಾನ್ಯ ಪೊಲೀಸ್ ಇಲಾಖೆಯವರಿಗೆ ಒಂದು ವಿನಂತಿ ಮಾಡ್ತೀನಿ, ಈ ಅಂಜುಮ್ ಶೇಖ್ ಅನ್ನುವ ಬೋಳಿ ಮಗನಿಗೆ ತಾವು ತಕ್ಕ ಶಿಕ್ಷೆ ಉತ್ತರ ಶಿಕ್ಷೆ ಕೊಡಬೇಕು. ನೋಡಿ, ಒಬ್ಬ ಹಿಂದೂ ಧರ್ಮದ ಒಬ್ಬ ಕಾರ್ಯಕರ್ತ ಏನಾದರೂ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ರೆ ಇಮಿಡಿಯೇಟ್ಲಿ ರಾತ್ರೋರಾತ್ರಿ ಅವರನ್ನು ಅವ್ರ ಮೇಲ್ಗಡೆ ಒನ್ not seven case ಹಾಕ್ತಾರೆ, ಯಾವುದಾವುದೋ ಸೆಕ್ಷನ್ ಹಾಕಿ ಅವರನ್ನು ಬಂಧಿಸೋ ವಿಚಾರಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಈ ಅಂಜುಮ್ ಶೇಖ್ ಅನ್ನುವ ಬೋಸ್ರಿ ಮಗ, ಸೂಳೆ ಮಗ ಸಾಮಾಜಿಕ ಜಾಲತಾಣದಲ್ಲಿ ಕಮೆಂಟ್ ಮಾಡಿ ಹರಿದು ಬಿಡ್ತಾನೆ ಸಾಮಾಜಿಕ ಜಾಲತಾಣದಲ್ಲಿ. ಆದರೆ ಅವನ ವಿರುದ್ಧ ಏನೂ ಮಾಡಲ್ಲ. ಕಾನೂನು ಹಿಂದೂಗಳಿಗೊಂದು ಕಾನೂನು, ಮುಸ್ಲಿಮರೊಂದು ಕಾನೂನು ಈ ದೇಶದಲ್ಲಿ ಆಗಿದೆ. ನಾನು ಮಾನ್ಯ ಕರ್ನಾಟಕದ ಪೊಲೀಸ್ ಇಲಾಖೆಯವರು ಮತ್ತೊಮ್ಮೆ ವಿನಂತಿ ಮಾಡ್ತೀನಿ, ಈ ಅಂಜುಮ್ ಶೇಖ್ ಅನ್ನುವ ಬೋಳಿ ಮಗನಿಗೆ ಈ ವಿಡಿಯೋ ಶೇರ್ ಮಾಡಬೇಕು. ಇಡೀ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬರು ಹಿಂದೂ ಕಾರ್ಯಕರ್ತರು ಇವನ ಪೋಸ್ಟ್ ವಿಚಾರ ನೋಡಿ. ಇವನ ಫೇಸ್ಬುಕ್ I D ಕೂಡ ನಾನು ಲಿಂಕ್ ಹಾಕ್ತೀನಿ ನಿಮಗೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಪ್ರತಿಯೊಬ್ಬರು ಕೂಡ ಧರ್ಮದಲ್ಲಿ ಜಾಗೃತಿ ಆಗಬೇಕು. ಧರ್ಮ ಜಾಗೃತಿಗಾಗಿ ನಾವೆಲ್ಲ ಕಠಿಣಬದ್ಧವಾಗಿ ಹೋರಾಟ ಮಾಡಬೇಕು. ಇಂಥ ಹರಾಮಿ ದೇಶದ್ರೋಹಿ ಸೂಳೆ ಮಕ್ಕಳಿಗೆ ತಕ್ಕ ಪಾಠ ಆಗ್ಬೇಕಂದ್ರೆ ಅವನ ಮೇಲೆ ಕಠಿಣವಾದ ಕಾನೂನು ಕ್ರಮ ಆಗಬೇಕು. ಅವನನ್ನು ಈ ದೇಶದಿಂದ ಓಡಿಸ್ಬೇಕು. ಅವನು ಯಾವ ರೀತಿಯಾಗಿ ಹಿಂದೂ ಧರ್ಮದಲ್ಲಿ ನೋಡಿ, ಈ ಸೂಳೆ ಮಕ್ಕಳಿಗೆ ಹೆಂಗಾಗಿದಪ್ಪ ಅಂದರೆ, ಹಿಂದೂ ಧರ್ಮದ ದೇವಸ್ಥಾನದ ಮುಂದೆ ಕೂತ್ಕೊಂಡು ಭಿಕ್ಷೆ ಬೇಡ್ತಾರೆ, ಹಿಂದೂ ದೇವಸ್ಥಾನಗಳ ಮುಂದೆ ಕೂತ್ಕೊಂಡು ತೆಂಗಿನ ವ್ಯಾಪಾರ ಮಾಡ್ತಾರೆ, ಹಿಂದೂ ದೇವಸ್ಥಾನಗಳ ಮುಂದ್ಗಡೆ ಕೂತು ಹಿಂದೂ ದೇವರುಗಳ ಫೋಟೋನ ಮಾರಿ ಅವರು ಜೀವನ ನಡೆಸ್ತಾರೆ. ಹೊಳ್ಳಿ ಇದೇ ಸೂಳೆ ಮಕ್ಕಳು ಮತ್ತೆ ಹಿಂದೂ ಧರ್ಮದ ದೇವತೆಗಳಿಗೆ ಬೈಯೋದು, ನಿಲ್ಲಿಸೋದು. ಇದು ಒಂಥರ ಹೆಂಗಾಗಿದಪ್ಪ ಅಂದರೆ ಚಟಾಗಿದೆ ಸೂಳೆ ಮಕ್ಕಳಿಗೆ. ನಾ ಮೊನ್ನೆ ನಾನೆಲ್ಲ ದೇಶಭಕ್ತ ಹಿಂದುತ್ವವಾದಿಗಳು ವಿಚಾರ ಮಾಡ್ತೀನಿ, ಈ ಅಂಜುಮ್ ಶೇಖ್ ಮೇಲ್ಗಡೆ ಕಂಪ್ಲೇಂಟ್ ಆಗೋರು ಕೂಡ ಈ ವಿಡಿಯೋ ಶೇರ್ ಮಾಡಿ. ಈ ಸುಳೆ ಮಗ ಎಲ್ಲೆಲ್ಲಿದ್ದಾನೆ, ಇವನಿಗೆ ಒದ್ದು ಓಡಿಸ್ಬೇಕು. ಇವನಿಗೆ ಎಲ್ಲಿ ಸಿಗ್ತಾನೆ, ನಡು ರಸ್ತೆಯಲ್ಲಿ ಚಪ್ಪಲಿಲಿ ಸೆ ಚಪ್ಪಲಿಲಿ ಹೊಡೆದು ತಾವು ತಕ್ಕ ಉತ್ತರ ನೀಡಬೇಕಂತೇಳಿ ನನ್ನೆಲ್ಲ ಹಿಂದೂ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ತೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ಜಾಗೃತಿ ಆಗಬೇಕು. ಧರ್ಮ ರಕ್ಷಿತ ರಕ್ಷಿತ ಅನ್ನುವ ಹಾಗೆ ಪ್ರತಿಯೊಬ್ಬರು ಕೂಡ ಧರ್ಮವನ್ನು ನಾವು ರಕ್ಷಣೆ ಮಾಡಬೇಕು. ಧರ್ಮ ನಮಗೆ ರಕ್ಷಣೆ ಮಾಡುತ್ತೆ. ಯಾರು ದೇಶದ್ರೋಹಿ ಇದ್ದಾರೆ, ಯಾರು ಧರ್ಮದ್ರೋಹಿ ಇದ್ದಾರೆ, ಯಾರು ಜಿಹಾದಿಗಳಿದ್ದಾರೆ, ಅವರಿಗೆ ಈ ವಿಡಿಯೋ ತಲುಪಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ. ಈ ಅಂಜುಮ್ ಶೇಖ್ ಅನ್ನುವ ಬೋಳಿ ಮಗ ಸಿಗುವವರೆಗೂ ಅವನಿಗೆ ತಲುಪಬೇಕು ಈ ವಿಡಿಯೋ. ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬರು ಹಿಂದೂ ಕಾರ್ಯಕರ್ತರು ವಿನಂತಿ ಮಾಡ್ತೀನಿ, ಯಾರ್ಯಾರು ಅಂಜುಮ್ ಶೇಖ್ಗೆ ತಕ್ಕ ಉತ್ತರ ಕಲಿಸ್ಬೇಕಂದ್ರೆ ಈ ವಿಡಿಯೋ ಪ್ರತಿಯೊಬ್ಬರು ಶೇರ್ ಮಾಡಿ ಪೊಲೀಸ್ ಟಾ ಪೊಲೀಸ್ ಠೇಣಿ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡ್ಬೇಕಂತೇಳಿ ನಾನು ಮತ್ತೊಂದು ವಿನಂತಿ ಮಾಡ್ತೀನಿ. ಅವನು ಎಲ್ಲಿದ್ದಾನೆ ಅನ್ನೋದು ಪತ್ತೆ ಹಚ್ಚಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ವಂದೇ ಮಾತರಂ.